ಕೈಲಾಸ ಮಾರ್ಗವನ್ನು ಹಿಡಿದುಕೊಂಡು ಹೋಗಬೇಕೆನ್ನುವಂತಹ ಸಮಯದಲ್ಲಿ ಇತ್ತಲ ದಕ್ಷ ಮಹಾರಾಜನ ಮಡದಿಯಾದ ಪ್ರಸುತಾದೇವಿ ಓಡೋಡಿ ಬಂದವಳಾಗಿ, ಹೇ ದೇವ, ದೇವರ ದೇವ, ದಯಾನಿಧಿಯಾದಂತಹ ಪರಶಿವನ ರೂಪದಲ್ಲಿರುವಂತಹ ಉಗ್ರನಾದ ವೀರಭದ್ರನೇ, ನನ್ನ ಪತಿಯು ನಿನ್ನ ಮೇಲೆ ಹಠವಿಟ್ಟು ಕೆಟ್ಟಿರುವನು.
ಏ ಅಲ್ಲಿ ಹಿಂದ್ ಸರ್ಸ್ರಿ ಅದು.
ನನ್ನ ಪತಿಯು ನಿನ್ನ ಮೇಲೆ ಮಾಡಿರುವಂತಹ ಎಲ್ಲ ತಪ್ಪುಗಳನ್ನು ನಿನ್ನ ಪಾದದಡಿಯಲ್ಲಿ ಹಾಕಿಕೊಂಡು ನನ್ನ ಪತಿಗೆ ಮರಳಿ ಜೀವದಾನವನ್ನು ದೇವ.
ಮುಂದೊಡಿಯುವ
ರುದ್ರ ಸರ್ಪ. ಆಗ ನಮ್ಮ ಶ್ರೀ ಗುರು ವೀರಭದ್ರನು ಕಟ್ಟುತ್ತಲೂ ಹೌದು, ಕರುಣಾಮಯಿಯೂ ಹೌದು. ಆಗ ನಮ್ಮ ಶ್ರೀ ವೀರಭದ್ರ ದೇವರು ಪ್ರಸೂತಾ ದೇವಿಯು ಪಾದಕ್ಕೆ ಬಿದ್ದ ಕಾರಣ ಅಲ್ಲಿ ಆ ದಕ್ಷ ಬ್ರಹ್ಮನ ಅಗ್ನಿಗೆ ಬಂದಂತಹ ಒಂದು ಟಗರಿನ ತಲೆಯನ್ನು ಕತ್ತರಿಸಿ ದಕ್ಷ ಬ್ರಹ್ಮನಿಗೆ ಕುರಿ ತಲೆಯನ್ನಿಟ್ಟು ದಕ್ಷ ಬ್ರಹ್ಮನಿಗೆ ಪ್ರಾಣದಾನವನ್ನು ಮಾಡಿ.
ದಕ್ಷ ಮಹಾರಾಜನಿಗೆ ಪ್ರಾಣ ದಾನವನ್ನೇ ಗೈದು ಮತ್ತೆ ಕೈಲಾಸದತ್ತ ಹೋಗಬೇಕೆನ್ನುವಂತಹ ಸಮಯದಲ್ಲಿ ಇತ್ತಲ ಪರಶಿವ ಮೂರ್ತಿಯು ಉಗ್ರನಾದ ವೀರಭದ್ರನ ಅವತಾರವನ್ನು ಕಂಡು ಹಳೆ dharwad ಜಿಲ್ಲೆಯ ಹಳೆ dharwad ಗ್ರಾಮದ ಈ ಪಟ್ಟಣ ಶೆಟ್ಟಿಯವರ ಮನೆತನದಲ್ಲಿ ಪ್ರತಿಷ್ಠಾಪಿಸಿ, ಹೇ ಭದ್ರಕಾಳಿಯನ್ನು ಆವರಿಸಿರುವಂತಹ ಉಗ್ರನಾದ ವೀರಭದ್ರನೇ, ಈ ಮನೆತನವನ್ನು ಸರ್ವೋತ್ತಮದ ಏಳಿಗೆಯತ್ತ ಕೊಂಡೊಯ್ಯಬೇಕು. ಈ ಮನೆತನದ ಸರ್ವ ಸದಸ್ಯರು ಬೇಡಿದ ಇಷ್ಟಾರ್ಥಗಳನ್ನು ಈಡೇರಿಸಬೇಕು. ಈ ಪಟ್ಟಣ ಶೆಟ್ಟಿಯವರ ಮನೆತನಕ್ಕೆ ಧನಕನಕವು ಸಮೃದ್ಧಿಯಾಗಿ ಆಯುರಾರೋಗ್ಯವು ಲಭಿಸುತ್ತಲೇ ಇರಬೇಕು. ಈ ಮನೆತನದ ಮೇಲೆ, ಈ ಮನೆತನದವರ ಮೇಲಾಗಲಿ, ಈ ಮನೆತನದ ಮೇಲಾಗಲಿ ಯಾವ ದುಷ್ಟ ವೈರಿಗಳು ದುಷ್ಟತನವನ್ನು ತೋರಬಾರದು. ಒಂದು ವೇಳೆ ತೋರಲಿಚ್ಛಿಸಬೇಕೆಂದು ಮನಸ್ಸಿನಲ್ಲಿ ಪ್ರಚೋದನೆಯಾದರೂ ಕೂಡ ಪೂರ್ವದಲ್ಲಿ ದಕ್ಷ ಮಹಾರಾಜನಾಗಲಿ ಅಥವಾ ಪಂಚಮುಂಡ್ರಾಸುರನಾಗಲಿ ಯಾವ ಪ್ರಕಾರವಾಗಿ ನಿನ್ನಿಂದ ನಾಶವನ್ನು ಹೊಂದಿದರೋ ಅದೇ ಪ್ರಕಾರವಾಗಿ ಅಂತಹ ದುಷ್ಟರು ನಾಶವನ್ನು ಹೊಂದಬೇಕು. ಹೀಗೆಂದು ತುಳಜಾಪುರದಲ್ಲಿರುವಂತಹ ತುಳಜಾ ಭವಾನಿಗೂ ಕೂಡ ಹೇಳಿ, ಅಂತಹ ತುಳಜಾ ಭವಾನಿಯ ಅವತಾರವನ್ನು ಧರಿಸಿರುವವಳು ಭದ್ರಕಾಳಿಯೇ.
ಅಂತಹ ಭದ್ರಕಾಳಿಯ ಅವತಾರವನ್ನು ಧರಿಸಿರುವವಳನ್ನು ವೀರಭದ್ರನು ಆವರಿಸಿರುವುದರಿಂದ ಈ ತುಳಜಾ ಭವಾನಿಯಾಗಲಿ ಅಥವಾ ಭದ್ರಕಾಳಿಯ ರೂಪವೇ ಆಗಲಿ, ಈ ಸರ್ವತ್ವ ರೂಪವು ಉಗ್ರನಾದ ವೀರಭದ್ರನ ಅವತಾರವಾಗಿರುವುದರಿಂದ ಅಂತಹ ಉಗ್ರನಾದ ವೀರಭದ್ರನ ಅವತಾರವನ್ನು ಧರಿಸಿರುವಂತಹ ಪರಶಿವ ಮೂರ್ತಿಯನ್ನು
ಹೇಳತ್ತಾನ ಏನಿಲ್ಲ ಇಲ್ಲಿ.
ಪಟ್ಟಣಶೆಟ್ಟಿಯವರ ಮನೆತನದಲ್ಲಿ ಪ್ರತಿಷ್ಠಾಪಿಸಿ ಪುಷ್ಪದ ಮಳೆಯನ್ನೇ ಕರೆದು.